ಅಯ್ಯ ಎನಗೆ ಶ್ರೀ ವಿಭೂತಿ ಎಂಬುದು ನೀವ, ಅಯ್ಯ ಎನಗೆ ಶ್ರೀ ವಿಭೂತಿಯೇ ಸರ್ವ ಕಾರಣ, ಅಯ್ಯ ಎನಗೆ ಶ್ರೀ ವಿಭೂತಿಯೇ ಸರ್ವಸಿದ್ಧಿ, ಅಯ್ಯ ಶ್ರೀ ವಿಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಗಿ ಎನ್ನ ಮುಕ್ತಿ ಪಥಕ್ಕೆ ಶ್ರೀ ವಿಭೂತಿಯೇ ಸರ್ವ ಸಾಧನವಯ್ಯ. ಶ್ರೀ ನೀಡಿದ ಸತಿಶಯದ ನಿರುಪಾಧಿಕ ದೀಪದ ಜ್ಯೋತಿ ಬೆಳಗುತ್ತಿದೆ.
ಅಲ್ಲೇ ಸೆಂಟರ್ದಲ್ಲಿ ಇಡಬೇಕಾ? ಅಲಾಂಗ್ ಇದು ಪ್ಲೇಟ್ ಜೊತೆಗೆ ಇಡಬೇಕಾ?
ಅಲ್ಲ ಸರ್, ಇಟ್ಕೊಂಡು ತಗೊಳಂತ್ರಿ ಪೂಜೆ.
ಪೂಜೆ ಮಾಡ್ಲಿ.
ಹ್ಮ್. ಬಸವಾದಿ ಶರಣ ಸಂಸ್ಕೃತಿಯ ಒಂದು ತಾಣ ಅಂತಂದರೆ ಅದು ಚಿತ್ರದುರ್ಗದ ಮುರುಘಾ ಮಠ. ಈ ಮುರುಘಾ ಮಠದಲ್ಲಿ ಪ್ರತಿ ವರ್ಷವೂ ಅರ್ಥಪೂರ್ಣವಾಗಿ ಶರಣ ಸಂಸ್ಕೃತಿ ಉತ್ಸವವನ್ನು ಆಚರಣೆ ಮಾಡಲಾಗ್ತಾ ಇದೆ. ಅದರಲ್ಲಿನೂ ವಿಶೇಷವಾಗಿ ಇವತ್ತು ಮುರುಘಾ ಮಠದಲ್ಲಿ ಶೂನ್ಯ ಪೀಠಾರೋಹಣ ನಡೀತಾ ಇದೆ. ಇವತ್ತು ಕರ್ತೃ ಮುರುಘೇಶರ ಪ್ರತಿಮೆಯನ್ನು ಪೀಠದಲ್ಲಿ ಸ್ಥಾಪನೆ ಮಾಡಿ ಅವರಿಗೆ ಒಂದು ಭಕ್ತಿ ಸಮರ್ಪಣೆಯನ್ನು ನಾವು ಹಾಗೂ ಎಲ್ಲ ಭಕ್ತಾದಿಗಳು ಸಲ್ಲಿಸಿದ್ವಿ. ನಂತರದಲ್ಲಿ ಲಿಂಗಾಯತ ಧರ್ಮಗುರು ಆಗಿರುವಂಥ ವಿಶ್ವಗುರು ಬಸವಣ್ಣನವರು ಹಾಗೂ ಪ್ರಥಮ ಶೂನ್ಯ ಪೀಠದ ಅಧ್ಯಕ್ಷರಾಗಿರುವಂಥ ಅಲ್ಲಮ ಪ್ರಭುಗಳು ಹಾಗೂ ಅವರು ರಚಿಸಿರುವಂತಹ ವಚನದ ತಾಡೋಲೆಗಳನ್ನು ಅಡ್ಡಪಲ್ಲಕ್ಕಿಯಲ್ಲಿಟ್ಟು ಮೆರವಣಿಗೆಯನ್ನು ಮಾಡಲಾಯಿತು. ಮೊದಲು ಈ ಮಠದಲ್ಲಿ ಪೀಠಾಧೀಶರೇ ಅಡ್ಡಪಲ್ಲಕ್ಕಿಯಲ್ಲಿ ಕೊಡುವಂತಹ ಪದ್ಧತಿ ಇತ್ತು. ಹಾಗೂ ಪೀಠಾಧೀಶರರು ಬಂಗಾರದ ಕಿರೀಟ ಹಾಗೂ ಬಂಗಾರದ ಪಾದುಕೆಗಳನ್ನು ಧರಿಸಿ ಕೂಡ್ತಾ ಇದ್ರು. ಯಾವಾಗ ಮುರುಘಾ ಶರಣರು ಈ ಮಠಕ್ಕೆ ಪೀಠಾಧೀಶರಾದರೋ ಅವರು ಅಡ್ಡಪಲ್ಲಕ್ಕಿಯನ್ನು ತ್ಯಾಗ ಮಾಡಿ ಧರ್ಮಗುರು ಬಸವಣ್ಣನವರು ಹಾಗೂ ಶೂನ್ಯ ಪೀಠದ ಅಧ್ಯಕ್ಷರಾದಂಥ ಅಲ್ಲಮ ಪ್ರಭುಗಳ ಒಂದು ಭಾವಚಿತ್ರಗಳನ್ನು ಇರಿಸಿ, ಧರ್ಮ ಗ್ರಂಥಗಳನ್ನು ಇರಿಸಿ ಅಡ್ಡಪಲ್ಲಕ್ಕಿ ಮಾಡುವಂಥ ವಿಶೇಷ ಆಚರಣೆಯನ್ನು ಪ್ರಾರಂಭ ಮಾಡಿದರು. ಅವರು ಬಂದ ನಂತರ ಇದು ಶರಣ ಸಂಸ್ಕೃತಿ ಉತ್ಸವ ಅಂತ ಆಚರಣೆ ಪ್ರಾರಂಭ ಆಯಿತು. ಮೊದಲೆಲ್ಲ ದಸರಾ ಮಹೋತ್ಸವ ಅಂತ ನಡೀತಾ ಇತ್ತು. ರಾಜ ಮಹಾರಾಜರು ಗುರುಗಳಿಗೆ ಒಂದು ಗುರುಭಕ್ತಿಯನ್ನು ಸಲ್ಲಿಸಿ ದಸರಾ ಕಾರ್ಯಕ್ರಮ ಇಲ್ಲಿ ನಡೀತಾ ಇತ್ತು. ಅದನ್ನು ಪರಿವರ್ತನೆ ಮಾಡಿ ನಮ್ಮದು ಮೂಲ ಸಂಸ್ಕೃತಿ ಶರಣ ಸಂಸ್ಕೃತಿ, ನಮ್ಮ ತತ್ವ ಬಸವ ತತ್ವ, ನಮ್ಮ ಸಿದ್ಧಾಂತ ವಚನ ಸಿದ್ಧಾಂತ, ಇವುಗಳ ಅನುಷ್ಠಾನ ಇಲ್ಲಿ ನಡೀತಾ ಇದೆ. ಕಾಯಕ, ದಾಸೋಹ, ಸಮಾನತೆ ಎಲ್ಲಕ್ಕಿಂತ ಮುಖ್ಯವಾಗಿ ವೈಚಾರಿಕ ಚಿಂತನೆಗಳನ್ನು ಒಳಗೊಂಡಂತಹ ಹತ್ತು ಹನ್ನೊಂದು ದಿನಗಳ ಕಾಲ ಜ್ಞಾನ ದಾಸೋಹದ ಕಾರ್ಯಕ್ರಮ, ಒಂದು ಜ್ಞಾನದ ಹಬ್ಬ ಅಂತ ಕರಿಬೋದು, ಅನ್ನ ದಾಸೋಹದ ಹಬ್ಬ ಅಂತ ಕರಿಬೋದು, ಸಮಾನತೆಯ ಹಬ್ಬ ಅಂತ ಕರಿಬೋದು. ಈ ಆದರ್ಶಗಳ ಅನುಷ್ಠಾನವೇ ಶರಣ ಸಂಸ್ಕೃತಿಯಾಗಿದೆ. ಈ ಸಲ ಬಹಳ ವಿಶೇಷವಾಗಿ ನಡೀತು ಅಂತ ಹೇಳಲಿಕ್ಕೆ.